Hi friends, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಹೊಸ vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ನನ್ನ ವಿಡಿಯೋನ ಇದೇ ಮೊದಲನೇ ಸತಿ ನೋಡ್ತಾ ಇದ್ರೆ ನನ್ನ ಹೆಸರು ರಮ್ಯಾ, ನಾನು ಸಾಗರದವಳು. ನಾನು ಯೂಟ್ಯೂಬ್ನಲ್ಲಿ travel, ಲೈಫ್ ಸ್ಟೈಲ್ vlogs ಹಾಗೆ ಬ್ಯೂಟಿ ಟಿಪ್ಸ್, ಹೆಲ್ತ್ ಟಿಪ್ಸ್ ಎಲ್ಲ ಥರ ಕಂಟೆಂಟು ನಿಮಗೆ ಕೊಡ್ತೀನಿ. ಸೊ ಈ ಕೂಡಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಾಗರದಿಂದ ಕೊಣಂದೂರಿಗೆ ನಮ್ಮ ಅತ್ತೆ ಮನೆಗಂತ ಹೋಗ್ತಾ ಇದ್ದೀನಿ. ನಾನು ನನ್ನ ತಮ್ಮ ಸಂಜೆ ಸಾಗರದಿಂದ ಕೊಣಂದೂರಿಗೆ ಬಸ್ ಹತ್ತಿದ್ವಿ. ಆದರೆ ಹೋಗೋ ದಾರೀಲಿ ಈ ಥರ ಆಕ್ಸಿಡೆಂಟ್ ಆಗಿದೆ. ನಾವು ಬರೋ ಒಳಗೆ ಇಲ್ಲಿ ಇಷ್ಟೊಂದು ಜನ ಸೇರಿದ್ರು. ಹಾಗೆ ಆ್ಯಂಬುಲೆನ್ಸ್ ಕೂಡ ಬಂದಿದೆ, ನೀವು ನೋಡ್ಬೋದು. ಬಸ್ಸಲ್ಲಿ ಇರೋರೆಲ್ಲರೂ ಇಳಿದ್ರು. ಸೊ ಅದಕ್ಕೋಸ್ಕರ ನಾವು ಕೂಡ ಕೆಳಗೆ ಇಳ್ಕೊಂಡ್ವಿ.
ತನು, ಏನಾಗಿರೋದು ಆ್ಯಕ್ಚುಲಾಗಿ? ಏನಾಗಿ?
ಆ ಕಡೆ ಆ ಕಂಬಕ್ಕೆ ಬಂದು ಹೊಡೆದಾನೆ ಆ ಕಾರು.
ಹಾಂ ಹಾಂ.
ಕಂಬನೇ ಕಿತ್ತೋಗಿದೆ ಅದೇ.
ಅವರು ಅಲ್ಲಿ ಆ ಗಾಡಿಯಲ್ಲಿ ಇದ್ದವರು.
ನಡೀತಿದ್ದವ್ರಿಗೆ ಏನಾಗಿದೆ ಯಾರಿಗೆ? ಅಯ್ಯೋ, ಇನ್ನು ತೆಗೆದು ಹೋಗೋದು ಎಷ್ಟೊತ್ತಿಗೆ?
ಅಲ್ಲ, ನಾವು ಎಷ್ಟೊತ್ತಿಗೆ ಹೋಗೋದು?
ರಾಕಿ ಕಾಲ್ ಮಾಡಿ.
ಅಯ್ಯೋ ಪಾಪ, ನೋಡಲ್ಲಿ ಅವರಿಗೆ.
ಅವರಿಗೇನಾ?
ಅದೇ ಅದೇ, ಅವರು ಅವರು.
ನೋಡಿ ಹೆಂಗೆ ಗುದ್ದಿದ್ದಾರೆ ಮರಕ್ಕೆ ಹೋಗಿ, ಲೈಟ್ ಕಂಬನೇ ಬೀಳ್ಸಿದ್ದಾರೆ. ನಾವು ಸಾಗರದಿಂದ ಬಸ್ ಹತ್ತಿದ್ದು ಸಂಜೆ 4 ಗಂಟೆಗೆ, ಬಟ್ ಕೊಣಂದೂರು ಹೋಗಿ ತಲುಪಿದ್ದು 7 ಗಂಟೆ ಆಗಿತ್ತು.
ಕೋಣಂದೂರು ಪೊಲೀಸ್ ಸ್ಟೇಷನ್ ಇಷ್ಟು ಸಣ್ಣದಾ ಪೊಲೀಸ್ ಸ್ಟೇಷನ್?
ಬರ್ತಾರಾ?
ಕಳ್ಳರೆಲ್ಲ ಹೆಂಗೆ ತುಂಬಿಡ್ತಾರೆ ಇಷ್ಟು ಸಣ್ಣ?
ಇವ್ರ ಮನೆ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ, ನಮಗೆ ಅಲ್ಲಿಂದ ಬಂದು ಬೈಕಲ್ಲಿ ಕರ್ಕೊಂಡು ಹೋದರು ಅವ್ರ ಮನೆಗೆ. ಇವ್ರ ಮನೆ ಗೃಹ ಪ್ರವೇಶ ಏಪ್ರಿಲಲ್ಲಿ ಆಯಿತು, ನಾನು ಬರ್ಲಿಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಬಂದೆ ನಾನು.
ಏನಿದ್ರ ಹೆಸರಂದ್ರೆ? ಹಾಯ್.
ನೋಡಿ, ಇವಳ ಹೆಸರು ಜಾನು ಅಂತೆ. ಇದು ಯಾವ ಬ್ರೀಡ್ ಅಂತ ಕನ್ಫ್ಯೂಸ್ ಆಗಬೇಡಿ, ನನಗೂ ಹಾಗೆ ಆಯಿತು. ಇದು ಶಿಡ್ಸು ಮತ್ತು ಪೊಮೋರಿಯನ್ ಎರಡು ಮಿಕ್ಸ್ ಅಂತೆ. ಇವತ್ತಿಲ್ಲಿ ನೈಟ್ ಎಲ್ಲ ಸೇರಿ ಬಿರಿಯಾನಿ ಮಾಡಿದರು. ಇವಳು ಜಾನು ಇದ್ದಾಳಲ್ಲ, ಇವ್ರು ತಂದು ಸಾಕಿದ್ದಲ್ಲ ಅಂತೆ, ಇವ್ರಿಗೆ ಸಿಕ್ಕಿದ್ದಂತೆ ಸಣ್ಣ ಮರಿ ಇರ್ತಾ. 2.5 ವರ್ಷ ಆಯ್ತಂತೆ ಇವ್ರ ಮನೆಗೆ ಬಂದು.
ಎಷ್ಟು ಚೆನ್ನಾಗಿ ಆಗ್ತಾ ಇದ್ದೀರಾ.
ನೈಟ್ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ನಾವು ಊಟ ಮಾಡ್ಕೊಂಡು ಹಾಗೆ ಮಲ್ಕೊಂಡ್ವಿ ಎಲ್ಲರೂ, ನಮಗೂ ಸುಸ್ತಾಗಿತ್ತು. ಇವಾಗ ಬೆಳಗ್ಗೆ ಆಗಿದೆ ನೋಡಿ, ಜಾನು ವಾಕಿಂಗ್ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾಳೆ.
ಬಾಯ್.
ನಾನು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ಹಾಗೆ ತಿಂಡಿ ಕೂಡ ತಿಂದೆ. ಇವ್ರ ಮನೇಲಿ ಇಲ್ಲಿ ಕರೆಂಟ್ ಇರಲಿಲ್ಲ, ಅದಕ್ಕೆ ನಾವೇನು ಅಂದ್ಕೊಂಡ್ವಿ ಅಂದರೆ ನಮ್ಮ ಮಾವನ ತಮ್ಮನ ಮನೆ ಇಲ್ಲೇ ಇದೆ, ಸಣ್ಣ ಅತ್ತೆ ಮಾವ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ, ಇದೆಯಾ ಇಲ್ಲ ನೋಡೋಕ್ಕೆ.
ಈಗ ಎಲ್ಲಿ ಹೋಗೋದು? ಈ ಕಡೆ ಸೈಡಲ್ಲ.
ಇವಳು ನೋಡಿ ರಕ್ಷಾ ಅಂತ, ಇವ್ರ ಮನೆಗೆ ನಾವು ಬಂದಿದ್ದು, ಆದರೆ ಇಲ್ಲೂ ಕರೆಂಟೇ ಇರಲಿಲ್ಲ. ಇಲ್ಲೊಂದು ಹಕ್ಕಿ ಗೂಡಿತ್ತು, ಅವಳು ಅದನ್ನು ತೋರಿಸಿದ್ಲು ನಮಗೆ.
ಸುಮ್ಮನೆ ಅದು ಹೆದರುತ್ತೆ, ಹೆದರುತ್ತೆ ತಡಿ ನೀವು.
ಅದು ಹಾರ್ಬೇಕದು ನೀನು ವಿಡಿಯೋ ಮಾಡ್ಬೇಕಂದ್ರೆ.
ಬೇಡ.
ಏನು.
ಸೊ ಇವ್ರ ಮನೇಲೂ ಚಾರ್ಜ್ ಹಾಕಕ್ಕೆ ಆಗಲೇ ಇಲ್ಲ, ಹಾಗೆ ವಾಪಸ್ ಬಂದ್ವಿ. ಮನೇಲೇ ಮಾಡಿರೋ ಗಟ್ಟಿ ಮೊಸರು ನೋಡಿ ಇದು. ರಕ್ಷಾ ಬರ್ತಾ ಇದ್ದಾಳೆ ನೋಡಿ ಇಲ್ಲಿ. ಸೊ ನಾವು 4 ಜನ ಹೋಗ್ತಾ ಇದ್ದೀವಿ, ರಕ್ಷಾ, ನಾನು, ತನ್ಮಯ್ ಹಾಗೆ ರಾಕೇಶ್. ನಾನು ಕುಪ್ಪಳ್ಳಿಗೆ ಹೋಗಿದ್ದು ನಾನು ಸ್ಕೂಲಲ್ಲಿ ಇರ್ತಾ, ನಾನು 6th standard ಏನೋ ಇದ್ದೆ ಅವಾಗ ಸ್ಕೂಲ್ ಟ್ರಿಪ್ ಕರ್ಕೊಂಡೋಗಿದ್ರು. ಅದಾದಮೇಲೆ ನಾನು ಹೋಗಲೇ ಇಲ್ಲ. ಕೊಣಂದೂರಿಂದ ಕುಪ್ಪಳ್ಳಿಗೆ ಆಲ್ಮೋಸ್ಟ್ 1 ಅವರ್ ಆಗುತ್ತೆ. ತೀರ್ಥಹಳ್ಳಿಗೆ ಹೋಗಿ ಅಲ್ಲಿಂದ ಕುಪ್ಪಳ್ಳಿಗೆ ಹೋಗಬೇಕು. ನಾವಿವಾಗ ತೀರ್ಥಹಳ್ಳಿಗೆ ಬಂದ್ವಿ. ನಾವು ಮನೆಯಿಂದ ಒಂದು 9:30ಗೆ ಹಂಗೆ ಹೊರಟಿದ್ವಿ. ತೀರ್ಥಹಳ್ಳಿಗೆ ಈಗ 10 ಗಂಟೆ ಆಯಿತು ಬರೋದು. ಈಗ ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗ್ಬೋದು ಕುಪ್ಪಳ್ಳಿಗೆ. ಇವತ್ತು ವೆದರ್ ಚೆನ್ನಾಗಿದೆ, ಅಂದರೆ ಬೆಳಗ್ಗೆ ಸ್ವಲ್ಪ ಮಳೆ ಬಂದಿತ್ತು. ಸೊ ಹಾಗಾಗಿ ಒಂಥರ ಬಿಸಿಲಿಲ್ಲ, ಚೆನ್ನಾಗಿದೆ, ತಂಪಿದೆ. ನಮಗೆ ಈ ಥರ ವೆದರ್ ಸಿಗದೆ ತುಂಬ ಟೈಮ್ ಆಗಿತ್ತು. ನೋಡಿ ರೋಡ್ ಮೇಲೆ ಇಲ್ಲಿ ಮರ ಬಿದ್ದಿದೆ. ಈ ಥರ ಟೈಮಲ್ಲಿ ತುಂಬ ಹುಷಾರಾಗಿ ಹೋಗಬೇಕು ನಾವು. ನಾವು ಬಂದ್ವಿ ಇವಾಗ ಕುಪ್ಪಳ್ಳಿಗೆ. ಫಸ್ಟ್ ನಾವು ನೋಡಿದ್ದು ಪೂರ್ಣಚಂದ್ರ tejaswi ಅವ್ರದ್ದು ಸ್ಮಾರಕ. kuvempu ಅವರಿಗೆ 2 ಹೆಣ್ಣು ಹಾಗೆ 2 ಗಂಡು ಮಕ್ಕಳು. ಅದರಲ್ಲಿ ಪೂರ್ಣಚಂದ್ರ tejaswi ಅವರು ಒಬ್ಬರು. ಇವರು 1938 ಸೆಪ್ಟೆಂಬರ್ 8ರಂದು ಕುಪ್ಪಳ್ಳಿಯಲ್ಲಿ ಜನಿಸಿದ್ರು. ರಾಷ್ಟ್ರಕವಿ kuvempu ಮತ್ತು ಹೇಮಾವತಿಯವರ ಮಗನಾದ ಪೂರ್ಣಚಂದ್ರ tejaswiಯವರ ಮೊದಲ ಕತೆ ಬಂದು ಲಿಂಗಬಂಧ. ಈ ಕತೆಗೆ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬರುತ್ತೆ. ಬೇರೆ ಬರಹಗಾರರ ಥರ ಇವರು ಅಧ್ಯಾಪಕ ವೃತ್ತಿ ಬಯಸದೆ ಕೃಷಿ ಮೇಲೆ ಆಸಕ್ತಿ ಇಟ್ಕೊಂಡು ಮೂಡಿಗೆರೆಯಲ್ಲಿ ಕಾಫಿ ಎಸ್ಟೇಟ್ ತಗೊಳ್ತಾರೆ. ಕೃಷಿ ಜೊತೆಗೆ ಇವರು ಸಾಹಿತ್ಯದಲ್ಲಿ ಕೂಡ ಕೃಷಿನ ಮಾಡಿದ್ದಾರೆ. ಸಾಹಿತ್ಯದ ಜೊತೆಗೆ ಇವರಿಗೆ ವ್ಯವಸಾಯ, ಛಾಯಾಚಿತ್ರಗ್ರಹಣ ಹಾಗೆ ಬೇಟೆ ಆಡೋದ್ರಲ್ಲಿ ಕೂಡ ತುಂಬ ಆಸಕ್ತಿ ಇತ್ತು. ಹಲವಾರು ರೈತ ಚಳುವಳಿಯಲ್ಲೂ ಕೂಡ ಇವರು ಭಾಗವಹಿಸಿದ್ರಂತೆ. tejaswi ಅವ್ರಿಗೆ ನಾಯಿಗಳಂದ್ರೆ ತುಂಬ ಪ್ರೀತಿ ಇತ್ತಂತೆ. ಅವ್ರಿಗೆ ಸ್ಪೇನಿಯನ್ ನಾಯಿ ಅಂದರೆ ತುಂಬಾ ಇಷ್ಟ ಅಂತೆ. ಅದಕ್ಕೋಸ್ಕರ ಅವ್ರ ಮಕ್ಳಿಗೆ ಹೇಳಿ ಅದನ್ನು ತರಿಸ್ಕೊಂಡಿದ್ರಂತೆ. ಅದಕ್ಕೆ ಕೀವಿ ಅಂತ ಹೆಸರಿಟ್ಟಿದ್ರು. ನೀವು tejaswi ಅವರ ಪುಸ್ತಕ ಕರ್ವಾಲೋದಲ್ಲಿ ಕೀವಿ ಅನ್ನೋ ಕ್ಯಾರೆಕ್ಟರ್ನ ನೋಡ್ಬೋದು. ಈ ನಾಯಿ ಒಂದು 12 ವರ್ಷ ಬದುಕಿತ್ತಂತೆ. ಇದಾದ್ಮೇಲೆ ಅವರು ಮತ್ತೆ ಇನ್ನೊಂದು ಸ್ಪೇನಿಯಲ್ ನಾಯಿ ತಂದಿದ್ರಂತೆ. ಆದರೆ ಅದು 1.5 ವರ್ಷದಲ್ಲಿ ತೀರ್ಕೊಳ್ತು. ಅವರು ತೀರ್ಕೊಳ್ಳೋ ಮುಂಚೆ ಗುಂಡ ಅನ್ನೋ ನಾಯಿನ ಕೂಡ ಸಾಕಿದ್ರಂತೆ. ಇವರ ಅಂಕಿತ ನಾಮ ಪೂಚಂತೆ. ಪೂರ್ಣಚಂದ್ರ tejaswi ಅವರ ಮನೆ ನಿರುತ್ತರ ಮೂಡಿಗೆರೆಯಲ್ಲಿ 2007 ಏಪ್ರಿಲ್ 5ರಂದು ಅವರು ಹೃದಯಾಘಾತದಿಂದ ನಿಧನ ಹೊಂದುತ್ತಾರೆ. ಪೂರ್ಣಚಂದ್ರ tejaswi ಅವ್ರ ಬಗ್ಗೆ ಹೇಳಕ್ಕೋದ್ರೆ ಈ ಒಂದು ವಿಡಿಯೋ ಸಾಲಲ್ಲ. ನಾವೀಗ ಕವಿಶೈಲಕ್ಕೆ ಹೋಗ್ತಾ ಇದ್ದೀವಿ. ಕೆಫೆ ಕಾಫಿ ಡೇಗೂ ಈ ಕವಿಶೈಲಕ್ಕೂ ಇರೋ ನಂಟು ನಿಮ್ಗೇನಾದ್ರೂ ಗೊತ್ತಾ? ನೀವು ನೋಡ್ತಾ ಇದ್ದೀರಲ್ಲ ಇದೇನು ಕಂಬಗಳು, ಇದು ಎಲ್ಲಿಂದ ಬಂತು ನಿಮಗೆ ಗೊತ್ತಾ? ನಾನು ಹೇಳ್ತೀನಿ ಕೇಳಿ. ಕೆಫೆ ಕಾಫಿ ಡೇ ಸ್ಥಾಪಕ ವಿಧಿವಶರಾದ ಸಿದ್ಧಾರ್ಥ ಅವರಿಗೆ ಈ kuppalli ಜೊತೆ ದೀರ್ಘಕಾಲದ ಒಂದು ಸಂಪರ್ಕ ಇತ್ತಂತೆ. kuvempu ಅವರಿಗೆ ಸಮರ್ಪಿಸುವ ಸಲುವಾಗಿ ಅವರು ಈ ಕಂಬಗಳನ್ನ ಕೊಟ್ಟಿದ್ದಾರೆ ದಾನವಾಗಿ. ಇವರು 40 ಕಂಬಗಳು ಹಾಗೆ 25 ಬೀಮ್ಸ್ನ ದಾನವಾಗಿ ಕೊಟ್ಟಿದ್ದಾರೆ. ಇದನ್ನ ಕೆತ್ತನೆ ಮಾಡಿ ಇಲ್ಲಿಗೆ ಸಾಗ್ಸೋಕೆ ಸುಮಾರು 18 ತಿಂಗಳು ಬೇಕಾಯ್ತಂತೆ. ಈ ಕಂಬಗಳನ್ನ ಇಲ್ಲಿಗೆ ಸಾಗ್ಸೋಕೆ ತುಂಬ ಕಷ್ಟ ಆಗಿತ್ತಂತೆ. ಆದರೆ ಸಿದ್ಧಾರ್ಥ ಅವರು ವೈಯಕ್ತಿಕ ಆಸಕ್ತಿ ತೋರಿಸಿ ಇದನ್ನ ಕಂಪ್ಲೀಟ್ ಮಾಡಿದ್ರಂತೆ.
ನೀವು ನೋಡ್ತಾ ಇದ್ದೀರಲ್ಲ ಈ ನಾಯಿ, ಇದು ಕವಿಶೈಲ ಹತ್ರ ಬಂದಾಗ ನಮಗೆ ಸಿಕ್ತು. ಎಷ್ಟು ಫ್ರೆಂಡ್ಲಿ ಆಗಿದೆ ನೋಡಿ, ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ.
ಬಾರೆ.
ಹೆಣ್ಣದು
ಎಣ್ಣೆ ಮರಿನೂ ಹಾಕಿದೆ ಕಣೋ ಒಂದ್.
ನೋಡಿ ಇಲ್ಲಿ ನಾಯಿ ನೀರು ಕುಡಿತಾ ಇದೆ. ಈ ನಾಯಿ ನಮ್ಮ ಜೊತೆ ಎಷ್ಟು ಫ್ರೆಂಡ್ಲಿ ಆಗಿತ್ತು ಅಂದರೆ ನಾವಿದನ್ನ ನಮ್ಮ ಮನೆ ಕರ್ಕೊಂಡು ಹೋಗಬೇಕು ಅನ್ನೋಷ್ಟು. ಬಟ್ ಆದರೆ ಇದು ಮರಿ ಹಾಕಿತ್ತು, ಸೊ ನಾವು ಆ ಥರ ಎಲ್ಲ ಡಿಸೈಡ್ ಮಾಡಲಿಲ್ಲ.
ಬಾ. ಎಂತ ಅದು? ಎಂತ ಕಚ್ಚಿದೆ ಇಲ್ಲ ನಿಂಗೆ? Cutie cutie cutie.
ತುಂಬಾ ಚೆನ್ನಾಗಿತ್ತು, ತುಂಬ ಒಂಥರ ನೆಮ್ಮದಿ ಸಿಗೋ ಥರ ಜಾಗ ಇದು. ನಾವು ಮಲೆನಾಡಲ್ಲೇ ಇರೋದ್ರಿಂದ ನಮಗೆ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ನೀವು ಬೇರೆ ಕಡೆಯಿಂದ ಬಂದರೆ ನಿಮಗೇನೋ ಒಂಥರ ತುಂಬ ಖುಷಿಯಾಗುತ್ತೆ.
ನೋಡಿ ನವಿಲ್ ಕೂಗ್ತಾ ಇದೆ, ಕೇಳಿಸ್ಕೊಳ್ಳಿ.
ಇಲ್ಲ, ಈ ತರ ನಿಂತ್ಕ ಸ್ವಲ್ಪ
ಶಿಫ್ ಮಾತಾಡ್ಬೇಡಿ,
ಕೇಳಿಸುತ್ತಾ?
ಸೈಲೆಂಟ್ ಆಗಿದ್ರೆ ಕೇಳಿಸುತ್ತೆ. ಇಲ್ಲಿ ಬರೀರಾ ನೀವು? ಬಾಯ್ಸು ಮಂಚು ಮೇಲೆ ಬಾಯ್ಸ್ತಾರ, ಇಲ್ಲೂ ಬರೀರಿ, ಇಲ್ಲೂ ಬರೀರು.
ಅದ್ಯಾವ್ದೋ ಹುಡುಗಿ ಹೇಳ್ತಾಳವ
ಅಲ್ಲಿ ಹೌದು, ಆ ರೀಲ್ಸ್ ಅಲ್ಲಿ ಎಲ್ಲ ಹಾಯ್ ಮಾಡಿ.
ಅವ್ರ.
ಏಯ್
ಬಡಗ್ ಬರ್ತಾ ಇದ್ವಿ.
ಹಾಯ್ ಹಾಯ್.
ಹಾಯ್.
ಇಲ್ಲ, ಅವಳು ವಾಯ್ಸ್ ಆಮೇಲೆ.
ಬಾಯ್
ಹೋಗೋಣ.
ಬಾಯ್ ಬಾಯ್ ಬಾಯ್.
ನಾವಿವಾಗ ಗುಡ್ಡದ ಕಡೆ ಹೋಗ್ತಾ ಇದ್ದೀವಿ.
ಕವಿ ಮನೆಗೆ ದಾರಿ ಇಲ್ಲಿಂದಾನು ಇಳ್ಕೊ ಹೋಗ್ಬೋದು.
ಚೆನ್ನಾಗಿದೆ ದಾರಿ.
ನಾನು 6th ಸ್ಟ್ಯಾಂಡರ್ಡಲ್ಲಿ ಬಂದಿದ್ದು ಇಲ್ಲಿಗೆ.
ನೀವು ಮೇಲ್ಗಡೆ ಕವಿಶೈಲಕ್ಕೆ ಹೋಗ್ತಾ ಅಲ್ಲೊಂದು ದಾರಿ ಇದೆ, ಅಲ್ಲಿನಿಂದ ನೀವು ಕವಿ ಮನೆಗೂ ಹೋಗ್ಬೋದು. ನಾವು ಇಳಿದ್ಬಿಟ್ಟು ಮತ್ತೆ ಕಾರಲ್ಲೇ ಹೋದ್ವಿ. ಇವಾಗ ನಾವು ಇಲ್ಲಿ ಗುಡ್ಡದ ಕಡೆ ಹೋಗ್ತಾ ಇದ್ದೀವಿ. ಆ ಕಡೆ ತುಂಬ ಜನ ಇದ್ದಾರೆ, ಟೂರಿಸ್ಟ್ ಎಲ್ಲ.
ಕರೆಕ್ಟ್ 90 ವರ್ಷ.
ಜೇನುಹುಳ ತೋಟದೇನು ಹುಳ.
ನಮಗೆ ಇಲ್ಲಿ ಕಪಲ್ ಪರಿಚಯ ಆದರು. ಇವ್ರು ರಿಟೈರ್ ಆದ್ಮೇಲೆ ಈ ಥರ travel ಮಾಡ್ತಾ ಇದ್ದಾರೆ. ಇವ್ರು ನೋಡಿ ನಮಗೆ ತುಂಬ ಖುಷಿ ಆಯಿತು.
ರಕ್ಷೆ ಹೇಳಿದ್ನಲ್ಲ, ಅಂಜೊಂದು ಐತೆ ಅದು.
ನಾ ಹೇಳಿದ್ನಲ್ಲ ಕಪಲ್ಸ್, ಅವ್ರದ್ದು ಫೋಟೋ ನಾವು ತೆಗೆದ್ವಿ, ಅವರು ನಮ್ಮದು ಫೋಟೋ ತೆಗೆದ್ರು ಇಲ್ಲಿ kuvempu ಸಮಾಧಿ ಹತ್ರ.
ಬೇಡಪ್ಪ ತಂದೆ.
ಎಂತ ಅಲ್ಲೆಂತ ಕಲ್ಲುಂಟಿನ ಮುಂದೆ ಸುಮಾರು.
ನಾ ಹೋಗಿದ್ದೆ ಅವಾಗ ಸಣ್ಣಕ್ಕೆ, ಅವಾಗ ಬಂದಾಗ.
ಅವಾಗ ಫೋನ್ ಇರ್ಲಿಲ್ಲ.
Kuvempu KVP.
ನಾವು ಕವಿಶೈಲದಿಂದ ಕೆಳಗಡೆ ಬಂದು ಮತ್ತೆ ಇವಾಗ ಕವಿ ಮನೆಗೆ ಬಂದಿದ್ದೀವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ kuvempu ಅವ್ರ ಮನೆ. ಒಳಗಡೆ ಎಲ್ಲ ವಿಡಿಯೋ ಮಾಡಂಗಿಲ್ಲ, ಪರ್ಮಿಷನ್ ಇಲ್ಲ. ನಾವು ಒಳಗೆ ಹೋಗಿ ನೋಡಿದಾಗ ನಮಗೆ ಅನಿಸಿದ್ದು ನಮ್ಮನೇನೂ ಹೀಗೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದು ಹಳೆ ಕಾಲದ ಅಂಕಣ ಮನೆ ಆರ್ಕಿಟೆಕ್ಚರ್ ಸ್ಟೈಲ್ ಇದು ಇಂಟೀರಿಯರ್ಸ್. ಕವಿ ಮನೆ ಗ್ರೌಂಡ್ ಫ್ಲೋರಲ್ಲಿ ಅಡುಗೆ ಮನೆ, ಸಾಮಾನು ಕೋಣೆ, ಬಾಣಂತಿ ಕೋಣೆ, ಹಾಗೆ ಮಲಗೋ ಕೋಣೆ ಇದೆ ಫ್ಯಾಮಿಲಿ ಮೆಂಬರ್ಸ್ದು. ಹಾಗೆ ಅವರು ಉಪಯೋಗಿಸಿದ ಹೂಜಿ, ಬೀಸೋ ಕಲ್ಲು, ರುಬ್ಬೋ ಕಲ್ಲು, ಅಕ್ಕಿ ಮರಸೆ, ಭತ್ತದ ಗುಂಡಿ, ಒಣಕೆ, ಜಾಡಿ ಹೀಗೆ ತುಂಬಾನೇ ಇದೆ. ಹಾಗೆ ಅಡುಗೆ ಮನೇಲಿ ಒಬ್ಬಟ್ಟಿನ ಮಣೆ, ಶಾವಿಗೆ ಮಣೆ, ಚಕ್ಲಿ ಮಣೆ, ಮೊಸರು ಕಡಿಯೋದು, ಅಡುಗೆ ಒಲೆ ಹೀಗೆ ತುಂಬಾನೇ ಇದೆ. ಬಾಣಂತಿ ಕೋಣೆಯಲ್ಲಿ ತೊಟ್ಲು ಹಾಗೆ ಕಂಬಳಿ ಇದೆ. ನಾವು ಎಂಟ್ರಾಗ್ತಿದ್ದಂಗೆ ಹಾಲಲ್ಲಿ ಒಂದು ಸೈಂಟಿಫಿಕ್ ಗಡಿಯಾರ ಇದೆ. ಅದು ಯಾವಾಗಲೂ 1 ಗಂಟೆ 3 ನಿಮಿಷ ಟೈಮ್ ತೋರಿಸುತ್ತೆ. kuvempu ಅವರು 1994 ನವೆಂಬರ್ 11ರಂದು ಅವರ ಮೈಸೂರು ಮನೆ ಉದಯರವಿಯಲ್ಲಿ ತೀರ್ಕೊಳ್ತಾರೆ. ಆಗ ಸಮಯ ಮಧ್ಯಾಹ್ನ 1 ಗಂಟೆ ಆಗಿರುತ್ತೆ. ಅವ್ರ ಮಗಳಿಗೆ ತಂದೆ ತೀರ್ಕೊಂಡಿರೋ ವಿಷಯ ಗೊತ್ತಾದಾಗ ಅವರು ಇಲ್ಲಿ ಮನೆಯಲ್ಲಿ ಗಡಿಯಾರನ ಸ್ಟಾಪ್ ಮಾಡಿರ್ತಾರೆ 1 ಗಂಟೆ 3 ನಿಮಿಷಕ್ಕೆ. ಹಾಗೆ ನೆಕ್ಸ್ಟ್ ಫಸ್ಟ್ ಫ್ಲೋರಲ್ಲಿ ನೋಡೋದಾದರೆ ಒಂದು ಅವ್ರದ್ದು ಓದೋ ಕೋಣೆ ಇರುತ್ತೆ ಉಪ್ಪರಿಗೆ. ಅಲ್ಲಿ ಡೈರೆಕ್ಟ್ ಸನ್ಲೈಟ್ ಬೀಳ್ತಾ ಇರುತ್ತೆ ಅವ್ರು ಓದೋ ಟೈಮಲ್ಲಿ. ಹಾಗೆ ಅದೇ ಫಸ್ಟ್ ಫ್ಲೋರಲ್ಲಿ ಇನ್ನೊಂದು ಬಿಲ್ಡಿಂಗಲ್ಲಿ ಅವ್ರು ಯೂಸ್ ಮಾಡಿರುವಂಥ ಬಾಚಣಿಗೆ, ಬಾಟಾ ಚಪ್ಪಲಿ, ಪೆನ್ಗಳು, ಹಾಗೆ ಅವ್ರದ್ದೇ ಕೂದಲು, ಅವರೇ ಮಾಡಿರುವಂಥ ಆ್ಯಪಲ್ ಸೀಡ್ಸಿಂದ ಮಾಡಿರೋ ಚೀಲ, ಹೀಗೆ ಹಲವಾರು ವಸ್ತುಗಳನ್ನ ಇಟ್ಟಿದ್ದಾರೆ ಒಂದು ಬದಿಯಲ್ಲಿ. ಇನ್ನೊಂದು ಬದಿಯಲ್ಲಿ ಅವ್ರಿಗೆ ಬಂದಿರುವಂಥ ಪ್ರಶಸ್ತಿಗಳು, ಅವ್ರದ್ದು ಕಂಪ್ಲೀಟ್ ಮಾಡಿರೋ ಡಿಗ್ರಿ ಸರ್ಟಿಫಿಕೇಟ್ಸು, ಹಾಗೆ ಅವ್ರಿಗೆ ಬಂದಿರೋ ಡಾಕ್ಟ್ರೇಟ್ ಪ್ರಶಸ್ತಿಗಳು ಎಲ್ಲದನ್ನು ಒಂದು ಸೈಡಿಗೆ ಈ ಕಡೆ ಇಟ್ಟಿದ್ದಾರೆ. ಅವ್ರಿಗೆ ಎಷ್ಟೊಂದು ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಸಿಕ್ಕಿದೆ, ಹಾಗೆ ಎಷ್ಟೊಂದು ಪ್ರಶಸ್ತಿಗಳು ಬಂದಿದೆ ಅಂತ ನೀವಲ್ಲಿ ನೋಡ್ಬೋದು. ಸೆಕೆಂಡ್ ಫ್ಲೋರಲ್ಲಿ kuvempu ಅವ್ರದ್ದು ಬುಕ್ಸ್ನ ಎಕ್ಸಿಬಿಟ್ ಮಾಡಿದ್ದಾರೆ. ಬುಕ್ಸು, ಆಮೇಲೆ ಅವ್ರದ್ದು ಪೇಂಟಿಂಗ್ಸು, ಸಣ್ಣ ಸಣ್ಣ ರೂಮ್ಸ್ ಇದೆ, ಅಲ್ಲಿ ಎಲ್ಲದನ್ನು ನಿಮಗೆ ಒಂಥರ ಡಿಸ್ಪ್ಲೇ ಮಾಡಿದ್ದಾರೆ. ಇದು ತುಂಬಾನೇ ದೊಡ್ಡ ಮನೆ. ನಾನು ನಿಮಗೆ ಹೇಗೆ ಹೇಳಿ ಅಂತ ಗೊತ್ತಾಗ್ತಿಲ್ಲ, ನೀವು ನೋಡ್ತಾ ಇರ್ಬೋದು. ಅಲ್ಲಿ ತುಂಬ ಏಣಿ ಏಣಿ ಆದಮೇಲೆ ಇನ್ನೊಂದು ಏಣಿ ಇದೆ. ನನಗೆ ನೆನಪಿರೋಷ್ಟು ನಾ ಹೇಳ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಹೇಳೋಕ್ಕಿಂತ ನೀವು ಒಂದು ಬಾರಿ ಅಲ್ಲಿ ಹೋಗಿ ನೀವೇ ಕಣ್ಣಾರೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು ಆಗಿನ ಕಾಲದಲ್ಲಿ, ಹೇಗೆ ಅವರು ಉಪಯೋಗಿಸ್ತಾ ಇದ್ರು ವಸ್ತುಗಳನ್ನ, ಯಾವ್ಯಾವ ಥರ ಇರ್ತಾ ಇತ್ತು ಆಗಿನ ಕಾಲದ್ದು. ಒಂದು ಖುಷಿ ವಿಷಯ ಏನಪ್ಪ ಅಂದರೆ ಇಲ್ಲಿರೋ ಕೆಲವು ವಸ್ತುಗಳು ನಮ್ಮನೇಲೂ ಕೂಡ ಇದೆ. ಯಾಕಂದರೆ ನಾವು ಈ ಪ್ರಾಂತ್ಯದವರೇ ಆಗಿರೋದ್ರಿಂದ ಕೆಲವೊಂದು ವಸ್ತುಗಳು ನಮ್ಮನೇಲೂ ಇದೆ. ಓಕೆ, ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ತಾ ಇದ್ವಿ, ಓಕೆ ಈ ವಸ್ತು ಅಂತ. ಒಳಗಡೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಕೆಲವೊಂದು ರೂಮ್ಗಳಲ್ಲಿ ನೀವು ನೋಡ್ಬೋದು, kuvempu ಅವ್ರ ಫ್ಯಾಮಿಲಿ ಮೆಂಬರ್ಸ್ ಫೋಟೋ ಆಗಿರ್ಬೋದು, ಅವ್ರ ಚೈಲ್ಡ್ಹುಡ್ ಫೋಟೋ ಆಗಿರ್ಬೋದು, ಎಲ್ಲನೂ ಡಿಸ್ಪ್ಲೇ ಮಾಡಿ ಲೈಕ್ ಹಾಕಿದ್ದಾರೆ, ನೀವು ನೋಡ್ಬೋದು. ಮತ್ತು ಅವ್ರ ಫ್ಯಾಮಿಲಿ ಟ್ರೀ ಕೂಡ ಹಾಕಿದ್ದಾರೆ. ಸೊ ನಿಮಗೆ ಗೊತ್ತಾಗತ್ತೆ ಅವ್ರಿಗೆ ಎಷ್ಟು ಜನ ಮಕ್ಕಳು, ಅವ್ರ ಮಕ್ಳು ಯಾರು ಅಂತ. ಒಬ್ಬರಿಗೆ ಕವಿ ಮನೆ ಟಿಕೆಟ್ ಬಂದುಬಿಟ್ಟು 20 ರೂಪಾಯಿ. ಸೊ ನನಗೆ ಆದಷ್ಟು ಇನ್ಫಾರ್ಮೇಷನ್ ನನಗೆ ಎಷ್ಟು ನೆನಪಿದೆ ಅಷ್ಟು ನಾನು ನಿಮಗೆ ಹೇಳಿದ್ದೀನಿ. ನೀವು ಒಂದ್ಸತಿ ಇಲ್ಲಿ ಬಂದು ಇದನ್ನೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ನಾವು kuppalliಗೆ ಬರ್ತಾ ಟೈಮ್ 10:30 ಆಗಿತ್ತು. ಇವಾಗ ಆಲ್ರೆಡಿ 12:30 ಆಗಿದೆ. ನಮಗೊಂದು 2 ಅವರ್ಸ್ ಬೇಕಾಯಿತು ಇದೆಲ್ಲ ನೋಡೋಷ್ಟರಲ್ಲಿ. ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ.
ನಾವು ತೀರ್ಥಹಳ್ಳಿಲೇ ಊಟ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಎಲ್ಲರನ್ನೂ ಕೇಳಿದಾಗ ಅವ್ರು ಹೇಳಿದ್ದು ಮಯೂರ ಹೋಟೆಲ್ಗೆ ಹೋಗಿ ತುಂಬ ಫೇಮಸ್ ಇದೆ ಅಂತ. ಬಟ್ ಅಲ್ಲಿ ಹೋದರೆ ಬರೀ ಟಿಫನ್ ಮಾತ್ರ ಇತ್ತು. ಸೊ ಹಾಗಾಗಿ ಮ್ಯಾಪ್ ಹಾಕ್ಕೊಂಡು ನಾವು ದುರ್ಗಾ ಡಿಲಕ್ಸ್ ಅಂತ ಒಂದು ಹೋಟೆಲಿಗೆ ಹೋದ್ವಿ. ಇಲ್ಲಿ ಹೋಗಿ ನಾವು ರೋಟಿ ಕರಿ ಮತ್ತು ಒಂದು ಚಿಕನ್ ಸ್ಟಾರ್ಟರ್ ಆರ್ಡರ್ ಮಾಡಿದ್ವಿ. ಇಲ್ಲಿ ಪರವಾಗಿಲ್ಲ, ಫುಡ್ಡು ಚೆನ್ನಾಗೇ ಇತ್ತು. ಹಾಗೆ ನಾವು ಹೊರಗೆ ಬರ್ತಾ ಇಲ್ಲಿ ನಾಟಕದವ್ರು ಕಾಣಿಸಿದ್ರು. ಹೋಟೆಲಲ್ಲಿ ನಾವು ಊಟ ಮಾಡಿದ ಫುಡ್ ತುಂಬಾ ಖಾರ ಇತ್ತು. ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಬಂದ್ವಿ. ನಾನೇ ಐಸ್ ಕ್ರೀಮ್ ತೊಗೊಂಡು ಹೋದೆ, ಕಾರಲ್ಲೇ ತಿಂದ್ವಿ ಎಲ್ಲರೂ. ನಾವಿವಾಗ ಅತ್ತೆ ಮನೆಗೆ ಹೋಗಿ ಸಂಜೆ ವಾಪಸ್ ಸಾಗರ ಹೋಗ್ತಾ ಇದ್ದೀವಿ. ನಾನು ಇಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ, ಸಡನ್ನಾಗಿ ಬಂದೆ. ಸೊ ಜಾಸ್ತಿ ದಿನ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಾನಿಲ್ಲಿ ತುಂಬ ಪ್ಲೇಸಸ್ಸಿಗೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀವಿ.
ಮಳೆ ಸಿಗ್ಲಿಲ್ಲ ಅಲ್ಲ.
ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಾಗೆ ನಮ್ಮ ಅತ್ತೆಗೆ ಏನೇನಾಯಿತು ಎಲ್ಲ ಹೇಳಿ ಫೋಟೋಸ್ ಎಲ್ಲ ತೋರಿಸಿದ್ವಿ. ಅತ್ತೆ ಮೇಲ್ಗಡೆ ನೆಲ ಒರೆಸ್ತಾ ಇದ್ರು. ನಾವು ಅಲ್ಲಿಗೆ ಹೋಗಿ ಅಲ್ಲೇ ಎಲ್ಲ ಮಾತಾಡಿ ಆಮೇಲೆ ಕೆಳಗಡೆ ಬಂದು ಸ್ವಲ್ಪ ಹೊತ್ತು ಮಲಗಿದ್ವಿ. ಮಲಗಿದ್ದು ನಾನು ರೆಡಿಯಾಗಿ ಮತ್ತೆ ನನಗೆ ಬಸ್ ಇತ್ತಲ್ವ, ನಾನು ಮತ್ತು ತನ್ಮಯ್ ಸಾಗರ ಬಂದ್ವಿ. ಸೊ ಈ vlog ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ತಪ್ಪದೆ ಶೇರ್ ಮಾಡಿ. ನಾನು ನನ್ನ ಕೈಲಾದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ನ ನಿಮಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮಗೆ ನಾನು ಯಾವ ಥರ ವೀಡಿಯೋಸ್ ಮಾಡಿದ್ರೆ ಇಷ್ಟ ಆಗುತ್ತೆ, ಯಾವ ಥರ ವೀಡಿಯೋಸ್ ಮಾಡಲಿ ಅಂತಲೂ ಕಮೆಂಟ್ ಮಾಡಿ. ನಿಮಗೆ ಏನು ನನ್ನ ವೀಡಿಯೋದಲ್ಲಿ ತಪ್ಪಿದೆ, ಸರಿ ಇದೆ ಎಲ್ಲದನ್ನು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ತಪ್ಪಿದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸರಿ ಮಾಡ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಈ ಕೂಡಲೇ ಲೈಕ್ನ ಒತ್ತಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಲಿಲ್ವಾ ಅನ್ಲೈಕ್ ಬಟನ್ ಇದೆಯಲ್ಲ ಅದನ್ನು ಒತ್ತಿ. ಆದರೆ ಏನು ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ತಪ್ಪಿದರೆ ನಾನು ಸರಿ ಮಾಡ್ಕೊಳ್ತೀನಿ. ನಾನು ಮತ್ತೆ ಇನ್ನೊಂದು ಸತಿ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಒಂದ್ಸಲಿ kuppalliಗೆ ವಿಸಿಟ್ ಮಾಡಲೇಬೇಕು, ತುಂಬ ಚೆನ್ನಾಗಿದೆ. ನೀವು ಈ ಕಡೆ ಬಂದರೆ ತುಂಬಾ ಪ್ಲೇಸಸ್ ಇದೆ, ಎಲ್ಲ ಪ್ಲೇಸಸ್ಸು ನೀವು ಕವರ್ ಮಾಡ್ಬೋದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಇಲ್ಲಿ ತನಕ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ತುಂಬಾ thanks. ನಾನು ಈ ವಿಡಿಯೋದಲ್ಲಿ ಪರ್ಟಿಕ್ಯುಲರಾಗಿ ಒಬ್ಬರ ಹೆಸರೇ ತೊಗೊಳ್ತಾ ಇಲ್ಲ, ನಾನು ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ ಕೇಸ್ ನೀವು ಈ ವಿಡಿಯೋ ನೋಡ್ತಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಒತ್ತಿ, ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.